ನಮ್ಮ ಸಾರ್ವಜನಿಕರದ್ದು ನಾವು ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ ಮೇಡಮ್. ಯಾವಾಗ ನೀವು ನಿರ್ಲಕ್ಷ್ಯ ಮಾಡ್ತೀರಿ, ಇವತ್ತು ಅಧಿಕಾರಿಗಳೇ ಇರಲಿ, ಇವತ್ತು ಜನಪ್ರತಿನಿಧಿಗಳೇ ಇರಲಿ, ನಿರ್ಲಕ್ಷ್ಯಕ್ಕೆ ಒಳಗಾದಾಗ ನಾವು ಎದ್ದೇಳಬೇಕಾಗುತ್ತೆ. ಈಗ ನಾ ಭಾಳ 2 ವರ್ಷ ಆತ್ರಿ ಟೆಂಡರ್ ಆಗಿ. ನಾವು ಅಲ್ಲೇ ವಿಸಿಟ್ ಕೊಟ್ಟಿವು, ಸಣ್ಣ ಪ್ರಮಾಣದಾಗ ನಮ್ದು ಏನೈತಿ ಅಷ್ಟು
ಸ್ವಲ್ಪ ಏನಾದ್ರು ಸಮಸ್ಯೆ ಇದ್ರೆ ಹೋಗಿ ಹೇಳಿ
ಹೇಳಿ ಬಂದೀವು. ಆದ್ರೆ ಈಗ ಗಟ್ಟಿಯಾಗಿ ತಮ್ಮ ಕಡೆ ಯಾಕೆ ಬಂದಿನಪ್ಪ ಅಂದ್ರೆ, ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ಬೇಕಂತ ಬಂದಿನ. ಅಂದ್ರೆ ದುಡ್ಡು ಖರ್ಚು ಮಾಡಿ ದುಡ್ಡು ವೇಸ್ಟ್ ಯಾಕೆ ಮಾಡ್ತೀವಿ? ದುಡ್ಡು ಹಾ, ದುಡ್ಡು ಖರ್ಚು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗುವ ವ್ಯವಸ್ಥೆ ಮಾಡ್ರಿ.
ಲಾಭ ತಗೋ.
ಇಲ್ಲಂದ್ರೆ ದುಡ್ಡು ಹಾಳಾಗತ್ತ. ಈಗ 1000 ಕೋಟಿ ಖರ್ಚಾಗಿ 17ರಾಗ ಕಚಿಡೋನಿಗೆ ಗಾಡಿ ಬಂದೈತಿ. ಈಗ ಒಂದು ವರ್ಷ ಹಿಂದ ಲೋಕಾಪುರಕ್ಕೆ ಬಂದೈತಿ. ಅಲ್ಲೇ ವಹಿವಾಟ ಅಂದ್ರೆ ಗಾಡಿ ಬರುವ ಹೋಗುವಕ್ಕೆ ಇರ್ಲಿಲ್ಲ ಅಂದ್ರೆ ಮೇಡಮ್ ತಾವೇ ವಿಚಾರ ಮಾಡಿ, ಹಾಳಾಗತ್ತೆ. ಅಂದ್ರೆ ದುಡ್ಡು ಯಾರ್ದು? ದುಡ್ಡು ಯಾರ್ದು? ನಮ್ಮ ದುಡ್ಡು. ಮತ್ತು ನಮ್ಮ ದುಡ್ಡು ನೀವು ವೇಸ್ಟ್ ಮಾಡ್ತೀರಿ ಅಂತೇಳಿ ನಿಮ್ಮ ಮೇಲೆ ನಮ್ಮ ಕಂಪ್ಲೇಂಟ್ ಐತಿ. ಅದರ ಸಲುವಾಗಿ ದಯವಿಟ್ಟು ತಮ್ಗೆ ಮನವಿ ಮಾಡ್ಕೋತೀನಿ, ಅದನ್ನು ಇತ್ಯರ್ಥ ಮಾಡಕ್ಕೆ ನಮ್ಮ ಸಹಕಾರ ಏನು ಬೇಕು, ನಾವು ಇವತ್ತ ಮೂಲಭೂತ ಸೌಕರ್ಯ ಇಲಾಖೆಗಳ ಮಂತ್ರಿ MB Patil ಅವ್ರಿಗೆ ಭೇಟಿ ಆಗ್ತೀವಿ, ಮುಖ್ಯಮಂತ್ರಿಗೂ ಭೇಟಿ ಆಗಂದ್ರು ನಾವು ಮುಖ್ಯಮಂತ್ರಿ ನಮ್ಮ ಅಡೆದಾರಲ್ಲ, ಅವ್ರಿಗೂ ಭೇಟಿ ಆಗ್ತೀವಿ. ನಿಮ್ಮ ಸಮಸ್ಯೆ ಹೇಳ್ರಿ, ನಮ್ಮ ಸರ್ಕಾರದ ಮಟ್ಟದೊಳಗೆ ನಾವು ಏನು ಪ್ರಯತ್ನ ಮಾಡ್ತೀವಿ. ಆದ್ರೆ ನಿಮ್ಮ ಕರ್ತವ್ಯವನ್ನ ತಾವು ಕಟ್ಟುನಿಟ್ಟಾಗಿ ತಾವು ಪಾಲಿಸ್ತೀವಿ.
DC office ಹೊಂಟಿರಿ ಈಗ?
ಇಲ್ಲ, ತಮ್ಮ ಕಡೆ ತಗೊಂಡು ಅಲ್ಲೇ ಮಾಡ್ತಾರೆ. ಸಂಗಪ್ಪ ಭಾಳ ಭಾಳ ಇಂಟ್ರೆಸ್ಟ್ ಅದಾರ ಅವರು. ಅವ್ರು ಇಲ್ಲ ಕಾಜಿ ಅವ್ರು ನೀವು ಬರ್ರಿ, ಅದು ಏನೈತಿ ತಿಳ್ಕೊಂಡು ನಮಗೆ ಹೇಳ್ರಿ, ಅದ್ರ ಬಗ್ಗೆ ಬರೋಬರ್ ಮಾಡ್ತೀನಿ ಅಂತ ಹೇಳಿ. ಭೂ ಸ್ವಾಧೀನ ಅಧಿಕಾರಿಗಳು ಜಮಖಂಡಿ ಇವರ ಕಾರ್ಯಾಲಯಕ್ಕೆ ಬಂದು ಲೋಕಾಪುರದಿಂದ ಯಾದವಾಡವರೆಗೆ 203 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಆಗಿದೆ, ಅದನ್ನು ಕೆಲಸ ನಡೆದದ. ಅದರಂತೆ ಯಾದವಾಡದಿಂದ ಜಮಖಂಡಿ ವರೆಗೂ 406 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಆಗಿ 2 ವರ್ಷ ಆಯ್ತು. ಆದ್ರೆ ಮುಧೋಳವರೆಗೆ ಕೆಲಸ ಸಂಪೂರ್ಣವಾಗಿ ಭರಚಕ್ರಾಗಿ ನಡೆದದ, ಆ ಸಂತೋಷದ ಸಂಗತಿ. ಆದ್ರೆ ಮುಧೋಳದಿಂದ ಜಮಖಂಡಿವರೆಗೆ ಯಾಕೆ ಕೆಲಸ ಪ್ರಾರಂಭ ಇಲ್ಲ ಅನ್ನುವ ವಿಚಾರಾರ್ಥವಾಗಿ ಇವತ್ತು ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಜಮಖಂಡಿ ಅವ್ರಿಗೆ ಭೇಟಿಯಾಗಿ ಅದರ ಬಗ್ಗೆ ನಾವು ಚರ್ಚೆ ಮಾಡಿವು. ಅವ್ರದ್ದು ಏನು ಪ್ರಾಬ್ಲಮ್ ಅದ ಅವೆಲ್ಲ ಹೇಳಿದ್ರು ಅವರು. ಶಿರೋಳ ಭಾಗದೊಳಗೆ ರೈತರ ಕೆಲವೊಂದು ಭೂಮಿಯನ್ನು ಬಿಟ್ಟು ಹೋಗಿದೆ, ಅದಕ್ಕೆ ನಾವು ಪರಿಹಾರನ ಕೊಡಬೇಕಾಗಿದೆ. ಸರ್ಕಾರ ಅನುಮೋದನೆ ಕೊಟ್ಟರೆ ನಾವು ಆ ಪರಿಹಾರವನ್ನು ಕೊಟ್ಟು ಏನು ಟೆಂಡರ್ ಆಗೈತಿ ಅವ್ರಿಗೆ ಕೆಲಸ ಮಾಡೋಕೆ ಅನುವು ಮಾಡಿ ಕೊಡ್ತೀವಿ ಅಂತ ಅನ್ನುವ ಮಾತು ಅವ್ರು ಹೇಳ್ಯಾರ. ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಡಳಿತ ಇಬ್ಬರು ಸೇರಿ ಅದು ಏನು ರೈತರ ಒಂದು ಸಮಸ್ಯೆ ಅದ, ಅದನ್ನ ಇತ್ಯರ್ಥಗೊಳಿಸಿ ಅತಿ ಶೀಘ್ರದಲ್ಲಿ ಟೆಂಡರ್ ಆಗಿದ್ದಂಥ ಕೆಲಸ ಕಾಮಗಾರಿ ಪ್ರಾರಂಭ ಮಾಡಕ್ಕೆ ಅನುವು ಮಾಡಿಕೊಡಬೇಕು ಅಂತೇಳಿ ರಾಜ್ಯದ ಮತ್ತು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು, ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಅದಕ್ಕೆ ಪ್ರಯತ್ನ ಮಾಡಬೇಕಂತೇಳಿ ನಾನು ಒತ್ತಾಯನ ಮಾಡ್ತೀನಿ. ನಾನು ಕುತುಬುದ್ದೀನ್ ಖಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ. ಅದರಂತೆ ಜಮಖಂಡಿಯಿಂದ ರಬ್ಕೈ, ಬನಹಟ್ಟಿ, ತೇರದಾಳ ಮತ್ತು ಹಾರೋಗಿರಿ ಕುಡಚಿ ಮಾರ್ಗದೊಳಗೆ ಬರುವಂಥ ಇನ್ನೂ 80 ಕಿಲೋಮೀಟರ್ ಕೆಲಸ ಆಗಬೇಕಾಗಿತ್ತು. ಅದಕ್ಕೆ ದಯವಿಟ್ಟು ಸರ್ಕಾರಗಳು ಅಲ್ಲೇ ಕಾಮಗಾರಿ ಪ್ರಾರಂಭ ಮಾಡೋಕೆ ಪ್ರಯತ್ನ ಮಾಡಬೇಕಂತೇಳಿ ಒತ್ತಾಯ ಮಾಡ್ತೀನಿ. ಇಲ್ಲಾಂದ್ರೆ ಉಗ್ರವಾದಂಥ ಹೋರಾಟ ಮಾಡಬೇಕಾಗತ್ತಂತೇಳಿ ಸರ್ಕಾರ ಮತ್ತು ಸರ್ಕಾರದ ಪ್ರತಿನಿಧಿಗೆ, MLA ಇರ್ಬೋದು, MP ಇರ್ಬೋದು, ಮಂತ್ರಿ ಇರ್ಬೋದು, ಎಲ್ಲರಿಗೆ ನಾ ಎಚ್ಚರಿಕೆಯನ್ನು ಕೊಡ್ತೀನಿ. ನಮಸ್ಕಾರ.